ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಹುಟ್ಟಿ ಬೆಳೆದುದು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ಮಹಾರಾಜನು ಪುತ್ರಕಾಮೇಷ್ಟಿಯಾಗವನ್ನು ಯಶಸ್ವಿಯಾಗಿ ಮುಗಿಸಿದ ನಂತರ ಆ ಯಾಗದ ಕೊನೆಯಲ್ಲಿ ಯಜ್ಞಪುರುಷನು ಪ್ರಜಾಪತಿಯಿಂದ ಕಳುಹಿಸಲ್ಪಟ್ಟ ಪುರುಷ ರೂಪದಲ್ಲಿ ಬಂದು ಪಾಯಸದ ಪಾತ್ರೆಯೊಂದನ್ನು ದಶರಥನ ಕೈಗೆ ಕೊಟ್ಟು, ಈ ಪಾಯಸವನ್ನು ಸೇವಿಸುವುದರಿಂದ ನಿನ್ನ ಪತ್ನಿಯರು ಗರ್ಭವತಿಯರಾಗಿ ಯೋಗ್ಯರಾದಂತಹ ನಾಲ್ವರು ಗಂಡು ಮಕ್ಕಳಿಗೆ ಜನ್ಮ ನೀಡುವರು ಎಂದು ಹೇಳಿರುತ್ತಾನೆ. ಅಶ್ವಮೇಧ ಯಾಗವು ಸಮಾಪ್ತಿಯಾಗಿ ಆ ಯಾಗದಲ್ಲಿ ಹವಿರ್ಭಾಗವನ್ನು ತೆಗೆದುಕೊಂಡು ದೇವತೆಗಳು ತಮ್ಮ ಲೋಕಗಳಿಗೆ ವಿಜಯಂಗೈಯಲು ದಶರಥ ಮಹಾರಾಯನು ಯಾಗದೀಕ್ಷೆಯನ್ನು ಸಮಾಪ್ತಿ ಮಾಡಿ ಚತುರಂಗ ಬಲ ಸಮೇತನಾಗಿ ತನ್ನ ಪಟ್ಟಣಕ್ಕೆ ಹೋದನು. ಯಾಗಕ್ಕೆ ಬಂದಿದ್ದ ಸಮಸ್ತ ಅರಸರು ದಶರಥ ರಾಯನಿಂದ ಸತ್ಕಾರವನ್ನು ಪಡೆದು ಅತಿ ಹರ್ಷದಿಂದ ಋಷ್ಯಶೃಂಗ ಮುನೀಶ್ವರನಿಗೆ ನಮಸ್ಕಾರವನ್ನು ಮಾಡಿ ತಮ್ಮ ತಮ್ಮ ದೇಶಗಳಿಗೆ ಹೋದರು. ಅವರ ಬಲ ಸಮೂಹಗಳು ಯಾಗದಲ್ಲಿ ಮೃಷ್ಟಾನ್ನ ಭೋಜನಗಳನ್ನು ಮಾಡಿ ಹೋಮ ಧೂಮವನ್ನು ಆಘ್ರಾಣಿಸಿದ್ದರಿಂದ ಪ್ರಕಾಶಮಾನವಾಗಿ ಅತಿ ಹರ್ಷದಿಂದ ಒಪ್ಪುತ್ತಿದ್ದವು. ಸಮಸ್ತ ಅರಸರು ತಮ್ಮ ತಮ್ಮ ರಾಜ್ಯಗಳಿಗೆ ಹೋದ ಬಳಿಕ ದಶರಥ ರಾಜನು ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಅಯೋಧ್ಯ ಪಟ್ಟಣಕ್ಕೆ ಹಿಂತಿರುಗಿದನು. ಆಗ ಋಷ್ಯಶೃಂಗನು ಶಾಂತಾದೇವಿಯೊಡನೆ ದಶರಥ ರಾಯನಿಂದ ಬೀಳ್ಕೊಂಡು ತನ್ನ ಸ್ಥಾನಕ್ಕೆ ತೆರಳಿದನು. ಈ ರೀತಿಯಲ್ಲಿ ಸಮಸ್ತರನ್ನು ಕಳುಹಿಸಿ ದಶರಥ ರಾಯನು ನಿಶ್ಚಿಂತನಾಗಿ ತನಗೆ ಯಾವಾಗ ಸಂತಾನ ಪ್ರಾಪ್ತಿ ಆಗುವುದೆಂದು ನಿರೀಕ್ಷಿಸುತ್ತಿದ್ದನು. ಅನಂತರ ಯಜ್ಞ ಸಮಾಪ್ತಿಯಾದ 12ನೆಯ ತಿಂಗಳಾದ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿವಸದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ 5 ಶುಭಗ್ರಹಗಳು ಉಚ್ಚ ಕ್ಷೇತ್ರದಲ್ಲಿಯೂ ಬೃಹಸ್ಪತಿಯು ಇಂದ್ರನೊಡನೆಯೂ ಕೂಡಿ ಇರುವಾಗ ಕರ್ಕಾಟಕ ಲಗ್ನದಲ್ಲಿ ಸಮಸ್ತ ಲೋಕಗಳಿಂದಲೂ ನಮಸ್ಕರಿಸಲ್ಪಟ್ಟ ಪಾದಾರವಿಂದಗಳುಳ್ಳ ಪರಮ ಪುರುಷರು ರಾಮನಾಗಿ ಅಪರಮ ಪುರುಷನು ರಾಮನಾಗಿ ಅವತರಿಸಿದನು. ಕೌಸಲ್ಯಾದೇವಿಯು ಸರ್ವಲಕ್ಷಣ ಸಂಪನ್ನನಾದ ನಾರಾಯಣನ ಅರ್ಧಾಂಶನಾಗಿ ಇಕ್ಷ್ವಾಕು ಕುಲವರ್ಧನನಾದ ರಾಮಚಂದ್ರನನ್ನು ಹಡೆದಳು.
ಕೆಂಪಾದ ಮುಖವುಳ್ಳ, ಬೇರೆಯ ಹಾಗೆ ಗಂಭೀರ ಧ್ವನಿಯುಳ್ಳ, ಕೆಂಪಾದ ಕಣ್ಣುಗಳುಳ್ಳ ಕುಮಾರನನ್ನು ಪಡೆದು ಕೌಸಲ್ಯಾದೇವಿಯು ಅತ್ಯಂತ ಹರ್ಷವುಳ್ಳವಳಾಗಿ ದೇವೇಂದ್ರನನ್ನು ಪಡೆದ ಅದಿತಿಯ ಹಾಗೆ ಒಪ್ಪುತ್ತಿದ್ದಳು. ಆಮೇಲೆ ಕೈಕೇಯಿ ದೇವಿಯಲ್ಲಿ ಮಹಾ ಸತ್ಯ ಪರಾಕ್ರಮಿಯಾದ ಸಾಕ್ಷಾತ್ ನಾರಾಯಣನ ನಾಲ್ಕು ಅಂಶದೊಳಗೆ ಒಂದಂಶವಾದ ಭರತನು ಅವತರಿಸಿ ಸಮಸ್ತ ಸದ್ಗುಣಗಳಿಂದ ಪ್ರಕಾಶಮಾನನಾಗಿ ಒಪ್ಪುತ್ತಿದ್ದನು. ಆಮೇಲೆ ಸುಮಿತ್ರಾದೇವಿಯು ಸರ್ವಲಕ್ಷಣ ಸಂಪನ್ನರಾದ ಮಹಾಪರಾಕ್ರಮಿಗಳಾದ ವಿಷ್ಣುವಿನ ಅರ್ಧಾಂಶರಾದ ಲಕ್ಷ್ಮಣ ಶತ್ರುಘ್ನರೆಂಬ ಕುಮಾರರನ್ನು ಪಡೆದಳು. ಭರತನು ಪುಷ್ಯ ನಕ್ಷತ್ರದಲ್ಲಿ ಮೀನ ಲಗ್ನದಲ್ಲಿ ಮಹಾಪ್ರಸನ್ನವಾದ ಬುದ್ಧಿಯುಳ್ಳವನಾಗಿ ಅವತರಿಸಿದನು. ಆಶ್ಲೇಷ ನಕ್ಷತ್ರದ ಕಡೆಯ ಪಾದದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಲಕ್ಷ್ಮಣ ಶತ್ರುಘ್ನರು ಉದಯಿಸಿದರು. ಈ ಪ್ರಕಾರದಲ್ಲಿ ದಶರಥ ಮಹಾರಾಯನಿಗೆ ಅತ್ಯಂತ ರೂಪ ಲಾವಣ್ಯ ಸೌಂದರ್ಯಾದಿ ಗುಣಗಳಿಂದ ಸಂಪನ್ನರಾದ ನಾಲ್ವರು ಕುಮಾರರು ಅವತರಿಸಲು ಆಕಾಶದಲ್ಲಿ ದೇವತೆಗಳು ನೃತ್ಯ ವಾದ್ಯ ಪುಷ್ಪವೃಷ್ಟಿ ಮೊದಲಾದ ಉತ್ಸವಗಳನ್ನು ಮಾಡಿದರು. ಅಪ್ಸರ ಸ್ತ್ರೀಯರು ನರ್ತನ ಮಾಡಿದರು. ದಶರಥ ಮಹಾರಾಯನು ಮಂಗಲ ಪಾಠಕರಿಗೂ ಕೊಂಡಾಡುವವರಿಗೂ ಅನೇಕ ವಸ್ತುಗಳನ್ನು ಬಹುಮಾನವಾಗಿ ಕೊಟ್ಟು ಜಾತಕರ್ಮವೆಂಬ ಮಾಂಗಲ್ಯ ಕರ್ಮವನ್ನು ಮಾಡಿಸಿ ಬ್ರಾಹ್ಮಣರಿಗೆ ಧನ ಧಾನ್ಯ ಗೋದಾನಾದಿಗಳನ್ನು ಬಹಳವಾಗಿ ಕೊಟ್ಟು 11 ದಿವಸಗಳು ಕಳೆದ ಮೇಲೆ ನಾಮಕರಣ ಮಾಡಿಸಿದನು. ಕೌಸಲ್ಯಾದೇವಿಯ ಕುಮಾರನಿಗೆ ರಾಮ ಎಂಬ ನಾಮಧೇಯವನ್ನು, ಕೈಕೇಯಿ ದೇವಿಯ ಮಗನಿಗೆ ಭರತ ಎಂಬ ಹೆಸರನ್ನು, ಸುಮಿತ್ರಾ ದೇವಿಯ ಮಕ್ಕಳಿಗೆ ಲಕ್ಷ್ಮಣ ಶತ್ರುಘ್ನ ಎಂಬ ಹೆಸರುಗಳನ್ನು ಇಟ್ಟು ಪುರೋಹಿತನಾದ ವಸಿಷ್ಠ ಮುನೀಶ್ವರನು ಆ ಹೆಸರುಗಳಿಂದ ಆ ಕುಮಾರರನ್ನು ಕರೆದನು. ಆಮೇಲೆ ದಶರಥನು ಬ್ರಾಹ್ಮಣ ಭೋಜನವನ್ನು ಮಾಡಿಸಿ ಸಮಸ್ತ ಪಟ್ಟಣದ ಪರಿವಾರಕ್ಕೂ ಅನ್ನವನ್ನು ಬಡಿಸಿ ಬ್ರಾಹ್ಮಣರಿಗೆ ಅನರ್ಘ್ಯಗಳಾದ ರತ್ನಗಳನ್ನು ವಸ್ತ್ರಾಭರಣಗಳನ್ನು ಕೊಟ್ಟು ನಾಲ್ಕನೆಯ ತಿಂಗಳಲ್ಲಿ ನಿಷ್ಕ್ರಮಣ ಅಂದರೆ ಹೊಸ್ತಿಲು ದಾಟುವ ಸತ್ಕರ್ಮವನ್ನು, ಆರನೆಯ ತಿಂಗಳಲ್ಲಿ ಅನ್ನಪ್ರಾಶನ ಮೊದಲಾದ ಸಮಸ್ತ ಕರ್ಮಗಳನ್ನು ಕ್ರಮವಾಗಿ ಮಾಡಿಸಿದನು. ಆ ನಾಲ್ವರು ಕುಮಾರರಲ್ಲಿ ಜ್ಯೇಷ್ಠ ಪುತ್ರನಾದ ರಾಮನು ಅತ್ಯುತ್ತಮನಾಗಿ ತಂದೆಯಾದ ದಶರಥ ರಾಯನಿಗೆ ಅತ್ಯಂತ ಪ್ರಿಯನಾಗಿ ಸಮಸ್ತ ಪ್ರಾಣಿಗಳಿಗೂ ಸಮ್ಮತನಾಗಿದ್ದನು. ಆ ನಾಲ್ವರು ಕುಮಾರರು ವೇದವೇದಾಂಗ ತತ್ವಜ್ಞರು, ಮಹಾಪರಾಕ್ರಮಿಗಳು, ಸಮಸ್ತ ಲೋಕಗಳಿಗೂ ಹಿತವನ್ನೇ ಬಯಸುವಂತಹವರು, ವಿನಯಾದಿ ಗುಣ ಸಂಪನ್ನರು, ಅತಿ ಪರಾಕ್ರಮಿಗಳು, ಸಮಸ್ತರಿಗೂ ಹಿತರಾಗಿ ಚಂದ್ರನೋಪಾದಿಯಲ್ಲಿ ಶಾಂತ ಗುಣವುಳ್ಳವರು, ಅಶ್ವಾರೋಹಣ ಗಜಾರೋಹಣ ರಥಾರೋಹಣಗಳಲ್ಲಿ ಅತಿ ನಿಪುಣರು, ಧನುರ್ವಿದ್ಯೆಯಲ್ಲಿ ಅತಿ ಕುಶಲರು, ತಂದೆಯ ಸೇವೆಯಲ್ಲಿ ಅತ್ಯಂತ ಪ್ರೀತಿಯುಳ್ಳವರು ಆಗಿದ್ದರು. ಲಕ್ಷ್ಮಣನು ಹುಟ್ಟಿದ್ದು ಮೊದಲು ತನ್ನ ಹಿರಿಯಣ್ಣನಾಗಿ ಸಕಲ ಲೋಕ ಮನೋಹರನಾದ ರಾಮಚಂದ್ರನಲ್ಲಿ ಯಾವಾಗಲೂ ಅತಿ ಪ್ರೀತಿಯುಳ್ಳವನಾಗಿ ಆತನ ಶರೀರದಿಂದ ಹೊರಗೆ ಸಂಚರಿಸುವ ಪ್ರಾಣವೋ ಎಂಬ ಹಾಗೆ ಸರ್ವಗುಣಶೀಲ ಸಂಪನ್ನನಾಗಿ ಆತನ ಸೇವೆಯನ್ನೇ ಮಾಡಿಕೊಂಡಿದ್ದನು. ರಾಮನು ಲಕ್ಷ್ಮಣನನ್ನು ಬಿಟ್ಟು ಅನ್ನಪಾನಾದಿಗಳನ್ನು ತೆಗೆದುಕೊಳ್ಳದಿದ್ದನು. ಈ ರೀತಿಯಲ್ಲಿ ಶತ್ರುಘ್ನನು ಭರತನ ಮತ್ತೊಂದು ಪ್ರಾಣವೋ ಎಂಬ ಪ್ರಕಾರದಲ್ಲಿ ನಿತ್ಯದಲ್ಲಿಯೂ ಆತನಿಗೆ ಹಿತೋಪಚಾರವನ್ನು ಮಾಡುತ್ತಿದ್ದನು. ರಘುನಾಥನು ಬೇಟೆಗಾಗಿ ಹೊರಟರೆ ಲಕ್ಷ್ಮಣನು ತನ್ನ ಮನಸ್ಸನ್ನು ದೃಷ್ಟಿಯನ್ನು ಆತನ ಮೇಲೆಯೇ ಇರಿಸಿ ಧನುರ್ಬಾಣಗಳನ್ನು ತೆಗೆದುಕೊಂಡು ಬೆನ್ನ ಹಿಂದೆ ಹೋಗುತ್ತಿದ್ದನು. ಶತ್ರುಘ್ನನು ಅದೇ ರೀತಿಯಲ್ಲಿ ಭರತನ ಹಿಂದೆ ಹೋಗುತ್ತಿದ್ದನು. ಈ ಪ್ರಕಾರದಲ್ಲಿ ಆ ನಾಲ್ವರು ಕುಮಾರರು ಅನ್ಯೋನ್ಯವಾಗಿ ಒಬ್ಬರ ಮೇಲೊಬ್ಬರು ಪ್ರೀತಿಯುಳ್ಳವರಾಗಿ ತಮ್ಮ ತಂದೆಯಾದ ದಶರಥ ರಾಜನಿಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುತ್ತಿರಲು ಆತನು ದೇವತೆಗಳಿಂದ ಸೇವಿಸಲ್ಪಟ್ಟ ನಾರಾಯಣನ ಹಾಗೆ ಆನಂದದಲ್ಲಿದ್ದನು. ಹೀಗೆ ಅತ್ಯಂತ ಜ್ಞಾನ ಸಂಪನ್ನರು, ಮುಂದಿನ ಕಾರ್ಯಗತಿಗಳನ್ನು ತಿಳಿದವರು, ಐಶ್ವರ್ಯ ಕೀರ್ತಿ ವಿನಯ ಗುಣ ಸಂಪನ್ನರು, ಅತ್ಯಂತ ತೇಜಸ್ವಿಗಳು ಆಗಿದ್ದ ಕುಮಾರರ ಪ್ರಭಾವವನ್ನು, ಅವರ ವೇದಾಧ್ಯಯನಾದಿ ಶಾಸ್ತ್ರಾಭ್ಯಾಸಗಳನ್ನು ಕಂಡು ದಶರಥನು ಅವರಿಗೆ ವಿವಾಹ ಮಾಡಬೇಕೆಂದು ಪುರೋಹಿತನಾದ ವಸಿಷ್ಠ ಮುನೀಶ್ವರನೊಡನೆಯೂ ಬಂಧುಗಳೊಡನೆಯೂ ಆಲೋಚನೆ ಮಾಡುತ್ತಿದ್ದನು. ಆ ಸಮಯದಲ್ಲಿ ವಿಶ್ವಾಮಿತ್ರ ಮುನೀಶ್ವರನು ದಶರಥ ರಾಯನನ್ನು ಕಾಣಬೇಕೆಂದು ಅರಮನೆಯ ಬಾಗಿಲಿಗೆ ಬಂದು ದ್ವಾರಪಾಲಕರನ್ನು ಕರೆದು, ಗಾಧಿಪುತ್ರನಾದ ವಿಶ್ವಾಮಿತ್ರ ಮುನಿಯು ಬಂದಿದ್ದಾನೆ ಎಂದು ರಾಯನಿಗೆ ಹೇಳಬೇಕೆಂದನು. ಆ ದ್ವಾರಪಾಲಕರು ಅತ್ಯಂತ ಭಯದಿಂದ ವಿಶ್ವಾಮಿತ್ರನು ಬಂದಿರುವುದನ್ನು ರಾಯನಿಗೆ ಬಿನ್ನಹ ಮಾಡಲು ಆ ವಾಕ್ಯವನ್ನು ಕೇಳಿ ಆ ರಾಯನು ಪುರೋಹಿತನಾದ ವಸಿಷ್ಠನನ್ನು ಮುಂದಿಟ್ಟುಕೊಂಡು ದೇವೇಂದ್ರನು ಬ್ರಹ್ಮದೇವನನ್ನು ಎದುರುಗೊಳ್ಳುವ ಹಾಗೆ ಅತ್ಯಂತ ವ್ರತಸಿದ್ಧನಾದ ವಿಶ್ವಾಮಿತ್ರ ಮುನಿಯನ್ನು ಎದುರುಗೊಂಡು ಅಭಿವಂದಿಸಿ ಅರ್ಘ್ಯ ಪಾದ್ಯಾಚಮನಾದಿ ಸತ್ಕಾರಗಳನ್ನು ಮಾಡಿದನು. ಆತನು ಈ ಸತ್ಕಾರಗಳನ್ನು ಕೈಗೊಂಡು ಆ ರಾಯನ ಮತ್ತು ಅವನ ಕೋಶ ದೇಶ ಬಾಂಧವರು ಸುಹೃತ್ತುಗಳು ಮುಂತಾದ ಎಲ್ಲರ ಕುಶಲವನ್ನು ಕೇಳಿ, ಪುರೋಹಿತನಾದ ವಸಿಷ್ಠ ಮುನೀಶ್ವರನ ಕ್ಷೇಮವನ್ನು ಕೇಳಿ ಮತ್ತು ಅಲ್ಲೇ ಇದ್ದ ಋಷಿಗಳ ಕ್ಷೇಮವನ್ನು ಕೇಳಲು ಆ ಋಷಿಗಳು ಸಂತುಷ್ಟ ಚಿತ್ತರಾಗಿದ್ದರು.
ಬಳಿಕ ದಶರಥ ರಾಯನು ಅವರೆಲ್ಲರಿಗೂ ಯಥಾಕ್ರಮದಲ್ಲಿ ಅರ್ಘ್ಯ ಪಾದ್ಯಾದಿ ಸತ್ಕಾರಗಳನ್ನು ಮಾಡಿ ಕುಳಿತುಕೊಂಡು ಸಂತೋಷದಿಂದ ವಿಶ್ವಾಮಿತ್ರ ಮುನಿಯನ್ನು ಕುರಿತು, ಮುನೀಶ್ವರರೇ, ನೀವು ನನ್ನ ಅರಮನೆಗೆ ವಿಜಯಂಗೈದದ್ದು ಸ್ವರ್ಗಲೋಕದಿಂದ ಬೃಹಸ್ಪತಿಯೇ ಬಂದಂತೆಯೂ, ಉದಕವಿಲ್ಲದ ಸ್ಥಳಕ್ಕೆ ಮಳೆ ಸುರಿದಂತೆಯೂ, ಪ್ರಿಯವಾದ ಕುಲಸ್ತ್ರೀಯಲ್ಲಿ ಕುಮಾರರು ಜನಿಸಿದಂತೆಯೂ ನನ್ನ ಅತ್ಯಂತ ಶ್ರೇಯಸ್ಸಿಗೆ ಕಾರಣವಾಯಿತು. ಸ್ವಾಮಿ, ನಿಮಗೆ ನಾನು ಕೊಡುವ ಸೇವೆ ಯಾವುದು? ನಿಮ್ಮ ಮನಸ್ಸಿಗೆ ಪ್ರೀತಿ ಉಂಟು ಮಾಡುವಂತಹದ್ದು ಯಾವುದು? ಸಮಸ್ತ ದಾನಾದಿಗಳಿಗೂ ಸತ್ಪಾತ್ರರಾದ ನೀವು ನನ್ನ ಭಾಗ್ಯದಿಂದ ನನ್ನ ಮನೆಗೆ ಬಂದಿರಿ. ಆದ್ದರಿಂದ ನನ್ನ ಜನ್ಮವು ಸಫಲವಾಯಿತು. ಇಷ್ಟು ದಿವಸಗಳು ನಾನು ಬದುಕಿದ್ದಕ್ಕೆ ಈ ದಿವಸ ನನ್ನ ಪಿತೃಗಳು ಸುಕೃತಶಾಲಿಗಳಾದರು. ನಿಮ್ಮ ದರ್ಶನದಿಂದ ಇಂದು ಸುದಿನವಾಯಿತು. ನೀವು ಪೂರ್ವದಲ್ಲಿ ತಪಸ್ಸಿನಿಂದ ಅತಿ ತೇಜಸ್ವಿಯಾಗಿ ರಾಜಋಷಿ ಎಂದು ಪ್ರಸಿದ್ಧಿಯನ್ನು ಪಡೆದಿರಿ. ಆಮೇಲೆ ತಪಸ್ಸಿನಿಂದ ಬ್ರಹ್ಮ ಋಷಿತ್ವವನ್ನು ಪಡೆದು ಪೂಜ್ಯರಾದ್ದರಿಂದ ನಮಗೆ ಮಹಾಪೂಜ್ಯರು. ನನ್ನ ಮನೆಗೆ ನೀವು ಬಂದದ್ದು ಆಶ್ಚರ್ಯವಾಯಿತು. ನಿಮ್ಮ ದರ್ಶನದಿಂದ ನಾನು ಪುಣ್ಯಭೂಮಿಯಲ್ಲಿ ಇರುವಂತಹವನಾದೆನು. ನನ್ನ ಶ್ರೇಯಸ್ಸಿಗೋಸ್ಕರ ನೀವು ನನಗೆ ಇಷ್ಟದೇವತೆಯಾದವರು. ಆದ್ದರಿಂದ ನಿಮ್ಮ ಕಾರ್ಯಕ್ಕೆ ನಾನು ಕರ್ತನು. ನನಗೆ ನಿಮ್ಮ ದರ್ಶನದಿಂದ ಅತ್ಯಂತ ಶ್ರೇಯಸ್ಸಾದೀತು ಎಂದು ಮನಸ್ಸಿಗೆ ಸಂತೋಷಕರವಾದ ಕಿವಿಗಿಂಪಾದ ಮಾತುಗಳಿಂದ ವಿನಯದೊಡನೆಯೂ ಔದಾರ್ಯ ಗುಣದೊಡನೆಯೂ ಕೂಡಿ ಬಿನ್ನಹ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.